ರಾತ್ರಿಯೆಲ್ಲ ಗೋಪಿಕಾ ಸ್ತ್ರೀಯರೊಡನೆ ಸರಸ ಸಲ್ಲಾಪಗಳನ್ನಾಡಿ ಕಾಲವನ್ನು ಕಳೆದಿರುವ ಕೃಷ್ಣನು, ಥು, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಾಚಿಕೆ ಆಗೋದಿಲ್ವೆಂದು ಈ SKG ಬದುಕೋಕೆ?
ಅಮ್ಮ, ಅಮ್ಮ, ಒಂದುಗ್ಲವರೆಲ್ಲ ಪೂಜೆ ಮಾಡ್ಕೊ ಬತ್ತವ್ರೆ, ನೀನ್ ಇನ್ನೂ ಹಿಂಗೆ ಇದೆಯಲ್ಲ ಅವ.
ನಡಿ ಹೋಗ್ಮ ಆಯ್ತು.
ಅಲ್ಲ, ಈ ಒಂದುಗ್ಲವರೆಲ್ಲ ಪೂಜೆ ಮಾಡ್ಕೊ ಬಂದ್ರು ನೀನ್ ಇನ್ನೂ ಮನೇಲೇ ಇದೆಯಲ್ಲ ಅಂತ.
ಮಾಡ್ಕೊಡ ಎದ್ದು.
ಹಾ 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 ಯಪ್ಪ, ಅಲ್ಲ, ಒಂದುಗ್ಲವರೆಲ್ಲ ಹೊಲ್ಕೋಗಿ ತಾತಂಗೂ ಅಜ್ಜಿಗೂ ಪೂಜೆ ಮಾಡ್ಕೊ ಬಂದ್ರೆ ನೀನ್ ಪಾತ್ರೆ ಬೆಳ್ತಾ ಕೂತಿದ್ಯಲ್ಲ ನನ್ ತಾಯಿ.
ಹಾ. ಮಾಡ್ಕೊಂಡು ಎದ್ದು.
ಗೈಸ್, ನಾನಿವಾಗ ಹೊಲ್ಕೋಗಿದ್ದೀನಿ, ನಮ್ಮ ಅತ್ತೆ ಕರ್ಕೊಂಡು ಪೂಜೆ ಎಲ್ಲ ಮಾಡಾಯ್ತು. ಅಂದ್ರೆ ನಮ್ಮ ತಾತಂಗೆ ಅಜ್ಜಿಗೆ ಎಲ್ರಿಗೂ ಎಡೆ ಇಕ್ತಾರೆ ಗೈಸ್, ಅಂದ್ರೆ ಪೂಜೆ ಮಾಡ್ತಾರೆ ಅಲ್ಲಿ ಅವ್ರ ಸಮಾಧಿ ಹತ್ರ ಹೋಗ್ಬಿಟ್ಟು. ನಾನು ನಮ್ಮ ಅತ್ತೆ ಕರ್ಕೊ ಹೋಗಿ ಪೂಜೆ ಎಲ್ಲ ಮಾಡ್ಕೊ ಬಂದಾಯ್ತು. ನಮ್ಮ ಅವ್ವ ಇನ್ನೂ ಹೋಗಿರ್ಲಿಲ್ಲ. ನಮ್ಗೆಲ್ಲ ಹೇಳ್ತಾರಲ್ಲ ಒಂದುಗ್ಲವರೆಲ್ಲ ಹಿಂಗ್ ಹಿಂಗ್ ಮಾಡೋರೆ, ನೀನೇನು ಮಾಡಿಲ್ಲ ಅನ್ಕೊಂಡು, ಹಂಗೆ ನಾನು ನಮ್ಮ ಅವ್ವಂಗೆ ಹೇಳ್ತೀನಿ. ಎಲ್ರಿಗೂ, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ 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 ಶುಭಾಶಯಗಳು ಗೈಸ್. ನಿಮ್ ಜೀವನದಲ್ಲಿ ಬೇವು ಬೆಲ್ಲ, ಬೆಲ್ಲ ಸ್ವಲ್ಪ ಜಾಸ್ತಿನೇ ಇರಲಿ, ಬೇವು ಸ್ವಲ್ಪ ಕಮ್ಮಿನೇ ಇರಲಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯ ಗೈಸ್. ಶಿಷ್ಯ, ಯಾವ ಮಾಡ್ತಿದ್ಯಾ ತಮ್ಮ?
ಮಗ ತೊಳಿದ
ತೊಳ್ದಿಲ್ಲ ಕಣವ ಇನ್ನು ಮಕನ.
ತೊಳ್ಕೊಬತ್ತ.
ಸಸಂಗ ಕರ್ಕೊ ಹೋಗಿದ್ ಬಂದೆ ಹೊಲ್ಕ.
ನೀನ್ ಬೇಡ್ವಾ?
ಸಸಂಗ ಕರ್ಕೊ ಹೋಗಿದ್ ಬಾ, ನಮ್ ತಾತ ಅಜ್ಜಿಗೂ ಪೂಜೆ ಮಾಡಾಯ್ತು ನಾನು.
ಎಲ್ ಮಾಡ್ದ? ಏನ್ ತಕೊಂತಾರ?
ಅತ್ತೆ ಮಾಡಿತ್ತಲ್ಲ, ಅತ್ತೆ ಹೋಗಿದ್ದಲ್ಲ, ಹಂಗೆ ಹಂಗೆ ಮಾಡ್ಬಿಟ್ಟು ಬಂದಿ.
ನಾಲ್ಕು ಮುಖ ತೊಳಿದಲ್ವ? ಬಾಯಿ ತೊಳಿದಲ್ವ?
ಏನಾಗಲ್ಲ, ನಮ್ ತಾತನ ಬಾಯಿ ತೊಳಿತಿರ್ಲಿಲ್ಲ ಅಂತೆ ಕಣಮ್ಮ.
ಬೇವು ಬೆಲ್ಲ ತಿನ್ನಕ್ಕೆ ಬೇಕು, ಮುಖ ತೊಳಿ.
ಓಕೆ ಗೈಸ್, ಬೇವು ಬೆಲ್ಲ ತಿನ್ನಿಸ್ತಾ ಇದ್ದೆ ನಮ್ಮವ್ವ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಬೇಕಲ್ವಾ?
ಒಳ್ಳೆ ಮಾತಾಡ್ಬೇಕು, ಒಳ್ಳೇದಾಗ್ಲಿ ಇವತ್ತು ನಿಮ್ಗೆ.
ಬೆಳಗಾಗಮ್ಮ, ಎಂತ ಒಳ್ಳೆ ಮಾತಾಡೋದು ನೋಡು, ನಾಳೆ ಬೆಳಗಾಗೋಯ್ತ್ಯಾ.
ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗ್ಲಿ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ ಗೈಸ್, ನಿಮಗೂ ಒಳ್ಳೇದಾಗ್ಲಿ. ಹೇಳಿ ಎಲ್ರಿಗೂ ನಿಮ್ಮ ಅಭಿಮಾನಿಗಳಿಗೆ ಯುಗಾದಿ ಹೇಳಪ್ಪ, ಯುಗಾದಿ ಹಬ್ಬದ ಶುಭಾಶಯ.
ಕರ್ನಾಟಕದ ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿನ್ನಿ, ಆದಷ್ಟು ಒಳ್ಳೇದು ಮಾಡಿ. ನಮಸ್ಕಾರ.
ನೀವು ಇನ್ನೇನಾದ್ರೂ ಒಳ್ಳೆ ಮಾತಾಡ್ರಪ್ಪ ಸ್ವಲ್ಪ, ನೀನೊಂದೆರಡು ಒಳ್ಳೆ ಮಾತು ಹೇಳಪ್ಪ.
ಏನಂತ ಹೇಳ್ಬೇಕು ಹೇಳಪ್ಪ ನೀನು.
ಅದ ನಿನ್ನ ಅನುಭವದಿಂದ ಏನಾದ್ರೂ ಒಂದಷ್ಟು ಒಳ್ಳೆ ಮಾತು ಇವ್ರಿಗೆ.
ಇದು ಹೊಸ ವರ್ಷ, ಹೊಸ ವರ್ಷ,
ಆಫ್ ಮಾಡ್ಲಲ್ಲ ಲಕ್ಷ, ಆಫ್ ಮಾಡು ಹೇಳಪ್ಪ.
ಇದು ಹೊಸ ವರ್ಷ. ಹೊಸ ವರ್ಷದಲ್ಲಿ ನೀವೆಲ್ಲ ಹೊಸ್ದಾಗಿ ಕಲಿಕೆಯನ್ನು ಕಲ್ತ್ಕೊಳ್ಳಿ.
ಮತ್ತು ದೇಶದ ಮುನ್ನಡಿಗೆ ಪಾತ್ರರಾಗಿ ನಮ್ಮ ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಕೊಡುಗೆ ಬಹಳ ಮುಖ್ಯ. ದೇಶ ನನಗೇನು ಮಾಡ್ತು ಅನ್ನೋದಕ್ಕಿಂತ ಮುಖ್ಯವಾಗಿ ದೇಶಕ್ಕೋಸ್ಕರ ನನ್ನ ಕೊಡುಗೆ ಏನು ಅಂತ ಮನದಟ್ಟು ಮಾಡ್ಕೊಂಡಾಗ ಮಾತ್ರ ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಆಯ್ತದೆ. ಪ್ರತಿಯೊಬ್ಬರು ಅವ್ರವ್ರ ಮನ ಕ್ಲೀನಾಗಿ ಇಟ್ಕೊಳ್ಳಿ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮಪ್ಪ ಆಡಿದ ಮಾತು ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗೈಸ್. ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಯುಗಾದಿ ಹಬ್ಬ. ಅಪ್ಪ, ಇಸ್ಪೀಟ್ ಬಗ್ಗೆ ಒಂದೆರಡು ಮಾತಾಡ್ಬಿಡಪ್ಪ, ಯುಗಾದಿ ಹಬ್ಬದ ಬಗ್ಗೆ. ಇಸ್ಪೀಟ್ ಆಡ್ಬೇಕು.
ಯುಗಾದಿ ಹಬ್ಬ ಇಸ್ಬಿಟ್ಟು ಯಾರೂ ಆಡಬೇಡಿ. ಮನೇಲಿ ಕಾಲ ಟಿವಿ ನೋಡ್ಕ ಕಾಲ ಕಳೀರಿ. ಇಸ್ಬಿಟ್ಕೋಗಿ ದುಡ್ಡೆಲ್ಲ ಕಳ್ಕೋಬೇಡಿ.
ನಿನ್ ಮಗ ಆಡೋದಂತೆ ಕಣಪ್ಪ ಅಲ್ಲಿ ಅವನು ದಡಿಯ.
ಅವ್ನು ಆಡಲ್ಲ.
ಆಡಿದ್ರೆ ಏನ್ ಮಾಡಯಪ್ಪ? ಕೈ ಕಾಲು ಕುಣ್ಸ್ಬಿಡಪ್ಪ. ನನ್ನ ಮಗನಟ್ಟಿ ಇದಂಗೆ ಇಸ್ಪೀಟ್ ಆಡೋದಂತೆ ಇಸ್ಪೀಟ. ನೋಡಪ್ಪ ಅಪ್ಪ, ಎಂತ ಕೆಟ್ಟ ಬುದ್ಧಿ ಮಾತಾಡ್ತಿದ್ದಾನೆ ನೋಡಪ್ಪ. ಈ ವಿಡಿಯೋ ನೋಡೋರು ಆಡಲ್ವಾ ಇವನಿಂದ? ಎಂತ ಕೆಟ್ಟ ಬುದ್ಧಿ ನೋಡು ಇವಂದು.
ಅವ್ನು ಆಡಲ್ಲ ಕಣ್ಣ.
ಆಡ್ತೀನಿ ಅಂತ ಅದಲ್ಲ ಅಪ್ಪ. ಇಡ್ಲಿ ಬಾರಿಸ್ತಿದ್ಯಲ್ಲಪ್ಪ ಇಡ್ಲಿಯಾ?
ತಮಾಷೆಗೆ ಹಂಗ ಆಡ್ತಾನೆ.
ನೋಡ, ತಿನ್ನೋದು ನೋಡವ.
ಬೇಡ ಕಣ್ಮಗ್ನೆ.
ಬಂದ್ಮೇಲೆ ತಿನ್ಬಿಟ್ಟೆ ಹೋಗ್ಬೇಕು, ಹಂಗೆ ಹೋಗಂಗಿಲ್ಲ.
ಬೇಡ ಕಣ್ಲ.
ಇಲ್ಲಿ ಜೋಬಳಗ್ ತುಂಬ ಕಳ್ಸ್ಬಿಡ್ತೀವಿ, ತಿನ್ಕೋ ಹೋಗ್ಬೇಕು ಅಷ್ಟೇ.
ನಾನು ತಿನ್ನಲ್ಲ ಕಣ್ಲ, ಬೇಡ.
ತಿನ್ಬೇಕು ಇಲ್ಲ ನಮ್ಗೇನ್ ಸೀರೆ ಕಟ್ ಕಳ್ಸ್ಬಿಡ್ತೀವಿ ಅಷ್ಟೇ.
ಬೇಡ ಅಂದ್ಮೇಲೆ ಬೇಡ ನಂಗ. ನೀನ್ ಏನ ಕಟ್ಟಿದ್ರು ನಂಗೆ ಬೇಡ.
ಬುತ್ತಿ ಕಟ್ಟೋದ್ ಗೊತ್ತು ತಾನೆ?
ನಾ ಒಂಚೂರು ತಿನ್ನೋದು ಬೇಡ.
ಒಂದಾರ ತಿನ್ಬೇಕಷ್ಟೇ.
ನಾ ಒಂಚೂರು ಮುಟ್ಟಿಕ್ಕಿಲ್ಲ.
ನಮ್ಮ ಮಟ್ಟಿಗೆ ಬಂದವ್ರು ನಂಗೆ ಕಳ್ಸಿ.
ನಾನು ಕಳ್ಸಿಲ್ಲ.
ನಾವು ಇತಿಹಾಸದಲ್ಲೇ ನಮ್ಮ ವಂಶದ ಯಾವ ಇತಿಹಾಸನೂ ಇಲ್ಲ.
ನಾನು ಇದೇ ವಂಶಕ್ಕೆ ಬಂದಿರೋದು ಕಣ್ಲ ನಾನು. ನಂಗೆ ಗೊತ್ತಿಲ್ಲ ಕಣ್ಲ.
ತಿನ್ಬಿಟ್ಟೋಗ್ಬೇಕಷ್ಟೇ. ತಿನ್ನೋದೊಡವ ಅದ್ಯಾಕೆ
ಏ, ಗೊತ್ತಿಲ್ಲ ಅನ್ಕಂಡು ಬಂದನ ಹಿಡ್ಕೊಳಕ ಹೋಗು.
ತಿನ್ನು ತಿನ್ ತಿನ್. ಸಿಕ್ಕಲ್ಲ ಗೈಸ್. ಇಲ್ಲಿ ನಮ್ಮೂರಲ್ಲಿ ಎಲ್ಲರೂ ಅವ್ರೆ. ನಾನು ಒಂದು ಆಟ ಆಡ್ನಾ ಆಡ್ನಾ ಅನ್ಸ್ತಾ ಇದೆ. ಬಟ್ ನಿಮ್ಗೆ ಆಡಬೇಡಿ ಅಂತ ಹೇಳ್ಬಿಟ್ಟು ನಾನು ಆಡಿದ್ರೆ ಏನ್ ಸತ್ಯ, ಏನ್ ಸರಿ? ಏನ್ ಜೊತೆ ಆಡ್ತಿದ್ದೀರಾ?
ಹ್ಞೂ
ಮಾತಾಡ್ರಿ ವಾ. ನಿಮ್ ಫೇಸ್ ಏನಾದ್ರು ತೋರ್ಸ್ತಿದ್ದೀನ ನಾನು? ತೋರ್ಸಲ್ಲ ಅಂದ್ಮೇಲೆ ತೋರ್ಸಲ್ಲ ಅಷ್ಟೇ. ಮಾತಾಡಿ.
ಹೌದು ಹೌದು, ಹುಲಿಯ ಜೊತೆ ಆಟಾಡ್ತಾ ಇದೀವಿ.
ಮಗನೇ, ನೀನೇ ಅಂತ ಗೊತ್ತಾಗಿರ್ತದೆ ಕಣ್ಬಿಡು.
ನಮ್ಮ
ಮುಸ್ಕ ಇರಲ್ಲ, ನಿನ್ ವಾಯ್ಸ್ ಅಂತ ಗೊತ್ತಾಗಲ್ವ ಏನ್ ನಿಮ್ಮ ಮಾವಂಗೆ?
ನಂಗೆ ಗೊತ್ತಾರ ಗೊತ್ತಲ್ಲಿ, ನೀನ್ ಸುಮ್ಮನೆ ಸುಮ್ಮನ ಯಾರ
ಲೋಪರ್ ನನ್ ಮಗನೇ. ಬಡ್ಡೆ
ನಮ್ಮ ಮಾವನ್ ನೋಡ್ಕೋಕಲ್ಲ
ಮುಚ್ಕೊಂಡಿರ ಲೋಪರ್ ನನ್ನ ಮಗನೇ.
ಎಂಟಾಣಿ ಒಳಗೆ
ಇಷ್ಟೇ ತಪ್ಪು ನನ್ನ ಮಗನೇ.
ತಪ್ಪು ಅನ್ನೋದ್ ಕೇಸ ಐದು ಸಡ್ಡೊಳಗೆ ಬಂದಾಡ್ತಾರದು.
ಗೈಸ್, ಇಲ್ಲಿ ನೋಡಿ ಜಾಗ, ಎಂತ ಜಾಗ ಹುಡಿಕೊಂಡವ್ರೆ ಅಂತ. ಇಲ್ಲಿ ಕೊಟ್ಟಿಗೆ ಒಳಗೆ ಆಡ್ತಾ ಇರೋದು ಎಲ್ರು.
ಏ ಮೊಬೈಲ್ ಅಲ್ಲೇ ತೋರ್ಸ್ಬಿಟ್ಟ ಬಿಡು.
ಟನ್ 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 ಟನ್.
ಎಲ್ಲ ಮಾನ ಮರ್ಯಾದೆ ಪ್ರಶ್ನೆ.
ಬ್ರೋ, ನಿಮ್ದೇನಾದ್ರ ಪ್ರಾಬ್ಲಮ್ ಅವ್ರ?
ಏ ಬ್ರೋ, ಬೇಡ ಬ್ರೋ, ನೀನು.
ಏನ್ ಪ್ರಾಬ್ಲಮ್ ಇಲ್ಲ ಬಿಡಿ ಬ್ರೋ. ಹಂಗಾದ್ರೆ ಬ್ರೋ, ಇವಾಗ ಮಾಡಿದ್ವಲ್ಲ ಅದೇ ಒಂದ್ ರೀಲ್ಸ್ ಮಾಡವ ಬ್ರೋ.
ಬೊಕ್ಕ ನೋಡಕ
ಏನ್ ಗುರು,
ಇದ್ ಮಾಡು ಗುರು, ಅದ್ಯಾಕೆ ಗುರು?
ನೀವ್ ಮಾಡಂಗಿದ್ರೆ ಮಾಡೋಣ.
ಇಲ್ಲ, ಇಸ್ಬಿಟ್ಟಾಡ.
ಸಿಸ ಬಜ್ಜನ ನನ್ನ ಜೊತೆ ರೀಲ್ಸ್ ಮಾಡಕ್ಕೆ?
ನಾನ್ ಬರಲ್ಲ.
ಅನ್ಸುತ್ತಾ?
Yes bro, reels ಮಾಡೋ ಒಂದು ಬರ್ತೀರಾ ಬ್ರೋ? ಇವಾಗೇ ಮಾಡಿದ್ವಲ್ಲ, ಇವಾಗ ಫೋನ್ ಕಿತ್ಕೊಂಡು ನೀನ್ ನನ್ನ ಕೇಳಂಗಿಲ್ಲ, ಅವನ್ನೇ ಕೇಳ್ಬೇಕು. ಅದೇ ರೀಲ್ಸ್ ಮಾಡುವ, ಓಕೆನಾ ಬ್ರೋ? ಬತ್ತೀಯಾ ನಮಗ? ಬತ್ತೀಯಾ? ಇವಾಗ ಮಾಡ್ದಲ್ಲ ಸೇಮ್ ರೀಲ್ಸ್ ಗಳ, ಇವಂತ ಫೋನ್ ಕಿತ್ಕೊಬಿಟ್ಟು ನನ್ನ ಕೇಳಂಗಿಲ್ಲ ನೀನು ಅಂತ ಕೊನೆಯಲ್ಲಿ ನಾನು ಕಿತ್ಕೊಯ್ತೀನಿ ಆ ರೀಲ್ಸ್. ಇವಾಗ ಮಾಡೋದ್ವಲ್ಲ ಯಾವ್ದನ್ನ? ಇದು ವಿಡಿಯೋ ಮಾಡಕ್ ಬೇಕು ಇನ್ನೊಂದ್ ಫೋನ್. ಏ ಇಲ್ಲ, ಈ ಫೋನ್ ಐತೆ, ಈ ಫೋನ್.
ಮನ್ಗಿಂತ.
ಏ ಕೋಲ ಕಿತ್ಕೊಂಡದ್ ಎಲ್ಲೋ ಐತೆ ನೋಡ್ತೀನಿ, ತಂದು ಹೋಯ್ತವೆ. ಹಾ ಬ್ರೋ.
ನೀನ್ ಅವ್ನ್ ಕೇಳ್ಬೇಕು, ನನ್ನೇನ್ ಕೇಳಂಗ.
ಇರು.
ಹಾ.
ಇನ್ನೊಂದ್ಸತಿ.
ಹಾ ಹಾ ಹಾ.
ಇರು ಇರು ಇರು.
ಹಾ ಹಾ.
100 ಸಲ.
ಸರ ಚಲೋ 100 ರೂಪಾಯಿ ತಗೊಳ್ಳ ಮಚ್ಚಲ.
ಲಾ ಚಿಕ್ಕ ಇರಪ್ಪ ಸುಮ್ಮನೆ, ನಮ್ ದುಡ್ಡೇ ಒಯ್ತದಲ್ಲೇ.
ಔಟಲ್ಲಿ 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 ಔಟಲ್ಲಿ.
ನಿಮ್ ಗ್ರೂಪಲ್ಲೂ ಇಂಥ ವಡ್ಡಿ ಇದೆ ಇದ್ರೆ ಅವ್ನಿಗೆ ಈ ವಿಡಿಯೋ. ಇವತ್ತು ಯುಗಾದಿ ಹಬ್ಬ ಟೈಮ್ ಅದು ಯಾವ ಮಾಯ್ದಲ್ಲ, ಅದು ಹೆಂಗ್ ಮುಗ್ದೈತು ಅನ್ನೋದೇ ಗೊತ್ತಿಲ್ಲ. ನಾನು ಯುಗಾದಿ ಹಬ್ಬದ ದಿವಸನೂ ವಿಡಿಯೋ ಎಡಿಟ್ ಮಾಡ್ತೀನಿ. ವಿಡಿಯೋ ಎಡಿಟ್ ಮಾಡ್ಬಿಟ್ಟು ಯೂಟ್ಯೂಬ್ಗೆ ಹಾಕಾಯ್ತು. ಮಧ್ಯಾಹ್ನದ್ದು ಊಟನೇ ಮಾಡಿಲ್ಲ ಗೈಸ್ ನಾನು, ಇನ್ನೂ ಊಟ ಮಾಡ್ಬೇಕು ಇವಾಗ. ಮಧ್ಯಾಹ್ನದ ಊಟ ಏನಾಯ್ತು ಕಾಣಿ, ನಮ್ಮವ್ವ ವಡೆ ಮಾಡಿತ್ತು. ನಿಮ್ಮಟ್ಟಿಲಿ ಏನೇನು ಮಾಡಿದ್ದೀರಿ ಎಲ್ಲ ಕಮೆಂಟ್ ಮಾಡ್ಬಿಡಿ ಗೈಸ್. ಹೊಟ್ಟೆ ಸಿಕ್ಕಾಬಿಟ್ಟೆ ಸಿಗ್ತದೆ ಅನ್ಕೊಳ್ಳಿ. ಯಾರಾದ್ರೂ ಇಸ್ಪೀಟ್ ಆಡಿದ್ರ, ಪಿಚ್ಚೆ ಆಡಿದ್ರ, ಯಾರ್ಯಾರು ಎಷ್ಟೆಷ್ಟು ಕಮೆಂಟ್ ಮಾಡಿ. ಶಶಿಕಲಾ ಊಟ ಕೊಡು ಮಗ, ಮಧ್ಯಾಹ್ನದಿಂದ ಊಟ ಮಾಡಿಲ್ಲ ಏನಮ್ಮ ನೀನು ಯಪ್ಪ? ಹಾ.
ಸಾರು ಬೇಯ್ತದ.
ಊಟ ಕುಡಿಯಮ್ಮ.
ಅಕ್ಕಿ ಹಚ್ಚಿಸ್ಬಿಡ್ತೀನಿ.
ಎರ್ಚ್ಬಿಡ್ತೀಯ ಕಣ್ ತಗೋ. ಎರ್ಚ್ಬಿಡ್ತೀಯ ಎರ್ಚ್ಬಿಡ್ತೀಯ ನೀ ಎರ್ಚೋ ತನಕ ನಾನು ಕಳ್ಳೆ ಪುರಿ ತಿಂತಿರ್ತೀನಿ ನಾವು.
ಒಬ್ಬಿಸ್ಕೊ ಕೂತೀನಿ, ನಾನೇನ್ ಮಾಡಿ?
ಊಟ ಕೂಡ ಆಯ್ತು, ಕುಬೇಸ್ಕೊ ಕುಣಿತವನಿ ಕಣಂತೆ.
ತಿನ್ನು.
ಬೇಡ, ನೀನೇ ತಿನ್ನು.
ಮೂರೇ ಇವತ್ತು ಉಗಾದಿ ಹಬ್ಬ, ಒಬ್ಬಿಟ್ಟು ತಿನ್ನು.
ಏನಮ್ಮ?
ನಿಂಗ್ ನಾಷ್ಟ ಮಾಡ್ಕೋದ್ರೆ ಆಗ.
ಆವಾಗ.
ಪಿಚ್ಚಿ ಆಡಕ.
ಯಾವ ಪಿಚ್ಚಿ ಆಡ್ನಿ ನಿಂಗೆ?
ಮತ್ತೆ ಇಲ್ಲಿ ಹೋಗಿದೆ.
ಪಿಚ್ಚಿ ಅಂದ್ರೆ ಪಿಚ್ಚಿ, ಕೊಣ ಪಿಚ್ಚಿ ಆಡ್ತಾರೆ, ಕಾಸು ಕೊಟ್ಟಿದ್ಯಲ್ಲ.
ನಾನು ಫೋನ್ ಮಾಡಿದಾಗ ನೀನು ಅದು ಎಲ್ಲಿದ್ದೆ ಮಂತ?
ಆಚೆ ಇದ್ದೆ, ಸ್ವಲ್ಪ ಕೆಲಸ ಇತ್ತಮ್ಮ.
ಏನ್ ಕೆಲ್ಸ ಇತ್ತು?
ಸಾವಿರ ಕೆಲಸ ಇರ್ತವೆ ಗಂಡಕ್ಕೆ ಬಂದ್ಮೇಲೆ.
ಅದೇ ನಿಮ್ಗೆ ಹೇಳ್ಬೇಕು ನಾನು.
ಅಮ್ಮ, ಯಾಕಮ್ಮ ಹಿಂಗಾಡಿ?
ಹಂಗೆ ಕಣ.
ಶಶಿಕಲಾ, ಏನಾಯ್ತು ಮಕತ್ತು? ನುಗ್ಗೋಯ್ತಾ?
ಇರು ನನ್ನ ತಾಯಿ ಆಯ್ತು, ಅದ್ಯಾಕಂಗ್ ಬೋದೆ? ನಾನಿಲ್ಲ ಅಂದ್ರೆ ಮನ್ ಮನೆಗಂಡ್ ಬಿಕ್ಸೆ ಎತ್ಬೇಕಾಯ್ತ ನನ್ನ ಮಗನೇ ನೀನು ಅಂತ ಬೈತಾ ಇದೆ ಗೈಸ್ ನಮ್ಮವ್ವ.
ನಾನು ನಂಟು ತಗ್ದಿ.
ದೊಡ್ಡ ಬ್ಯಾಗ್ ಇಲ್ಲಿ ಹೇಳಮ್ಮ ಅಮ್ಮ.
ಮೇಲದ ಮೇಲದ.
ಅವತ್ ಮಾಡಿದ್ವಲ್ಲ ಅಪ್ಪ ರೀಲ್ಸು, ಆ ಥರ ಇವಾಗ ಫೋನ್ ತಗೊಳ್ತಾ ಇರೋ ಥರ ರೀಲ್ಸ್ ಮಾಡ್ತಾ ಇರೋದು ಆಯ್ತಾ? ಬ್ಯಾಗ್ ಎಲ್ಲಿದೆ ಎಟ್ಟಿದ್ಯಮ್ಮ? ಹಾ ಇರೋ ಆಯ್ತು.
ಆ ಫೋನ್ ತಗೊಳದ್ಕೇನ?
ಅಮ್ಮ ಸೈಕ್ ಮಾಡ್ಬೇಡ ಸುಮ್ನೆ, ಇದೇ ಫೋನ್ ತಗೊಳ್ಳೋದೇ ಕಂಟೆಂಟ್, ಸುಮ್ನೆ ಮಾಡ್ಬಾ. ಒಂಚೂರು ಮಧ್ಯದಲ್ಲಿ ಬಂದ್ ಜಾಯ್ನ್ ಆಗಕ್ಕೆ ಏನ್ ನಿಂಗೆ ಒಂದ್ ಅಪ್ಪ ಸಪೋರ್ಟ್ ಮಾಡುತ್ತೀನಿ, ನೀನೇನಮ್ಮ ಹಿಂಗಾಡ್ತೀಯ ಅಮ್ಮ? ಶಶಿಕಲಾ ಬಾ ಬೇಗ.
ನಡಿ ಆಯ್ತು.
ಹಾ ಪಾಪ.
ರೀ ರೀ ರೀ.
ಸದ್ದು ಅಮ್ಮ ಇದ್ಯಾಕಮ್ಮ ಹಂಗ್ ಯಪ್ಪ ಶಶಿಕಲಾ, ಇದ್ಯಾಕ ಇರು ಮೋಸಿ?
ಫಸ್ಟ್ ಮಾಡಿರೋದ್ ನಿಮ್ ಮಾಡಿಸ್ತಾರೆ
ಏನಾಗಲ್ಲ ಇರು, ಇದು ಬೇರೆ ತರ ಕಂಟೆಂಟ್ ಕಣಂತೆ. ಇದ್ರಲ್ಲಿ ಸದ್ದು ಅಂದ್ಬಿಟ್ಟು ಬ್ಯಾಗ್ ಎಸ್ಬಿಟ್ಟು ಹೋಯ್ತದೆ. ಅದಾದ್ಮೇಲೆ ಅಪ್ಪನೇ ಶಶಿಕಲಾ ಇಂಥ ಚಿನ್ನ ಐತಲ್ಲ ಅದ್ ಕೊಡು ಅಂತಂತೆ, ಅವಾಗ ನೀನ್ ಕೊಡ್ತೀಯ ಚಿನ್ನನ. ಅದಾದ್ಮೇಲೆ ಅಪ್ಪನೇ ಫೋನ್ ತಗೊಬಂದ್ ಕೊಡ್ತೆ. ಆ ತರ ಮಾಡ್ತಾ ಇರೋದು ನಾನು ಈ ಸತಿ. ನೀ ಸುಮ್ನೆ ನಗಾಡೋದ್ ಬರೀ ಒಳ್ಳೆ.
ಈಗ ಆಯ್ತು ಆಯ್ತಲ್ಲ ಬಿಡು.
ಏ ಇರು ಸುಮ್ನೆ. ಏನಾಯ್ತು ಬ್ಯಾಗ್ ಎಸ್ತಿದ್ಕೆ ಏನಾಯ್ತಮ್ಮ?
ಏ ಟೀ ಎಲ್ಲ ಚಲ್ಕತ್ ಒಂದಿ.
ಬ್ಯಾಗ್ ಒಳ್ ಮೆಕ್ಕೆ ಬ್ಯಾಗ್ ಮೆಕ್ಕೆ ಏನ್ ಚೆಲ್ಲಿಲ್ಲ ತಾನೆ?
ಇಲ್ಲ.
ಈ ಸತಿ ಯಾರು ನೆಗಾಡಿಲ್ವಲ್ಲ, ಇರು ಸಾಕು. ತಪ್ಕಪ್ಪ. ಅಪ್ಪ ಏನಪ್ಪ, ನಂಗೆ 1.5 ಲಕ್ಷ ರೂಪಾಯಿ ಫೋನ್ ಬೇಕು, ಕೊಡ್ಸಪ್ಪ.
ಸದ್ದು ಇವನೊಬ್ಬ ಅಪ್ರಯೋಜಕ, ಇವನಿಗೆ 1.5 ಲಕ್ಷ ರೂಪಾಯಿ ಫೋನ್ ಬೇಕಾ? ತೊಲಗೋಗ ಆಚೆ ಮನೆಯಿಂದ. ಶಶಿಕಲಾ, ನಿನ್ನ ಹತ್ರ ಇರೋ ಚಿನ್ನ ತಂದು ಕೊಡು. ಶರತ್ತು ತಗಪ್ಪ.
ಅಪ್ಪ ತಪ್ಕಪ್ಪ ತಪ್ಕಪ್ಪ.
ಏನಪ್ಪ ಏನಪ್ಪ?
ಗೈಸ್, ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬಕ್ಕೆ ಬ್ಲಾಸ್ಟ್ ಆಗೋ ಥರ ನಮ್ಮ ಅಪ್ಪ ಹೊಸ್ದಾಗಿ ಯಾವ್ದೋ ಒಂದು ಡೈಲಾಗ್ ಹೇಳಾರಂತೆ, ಕೇಳಿಸ್ಕೊಬಿಡಿ ನೀವೇ. ಹೇಳಪ್ಪ.
ಏನಿದು? ಈ ಗೊಲ್ಲನ ಅರಮನೆಯು ನನ್ನ ಅರಮನೆಗಿಂತಲೂ ವೈಭವಪೂರಿತವಾಗಿರುವುದಲ್ಲ. ಇರಲಿ. ಅತ್ತ ನೋಡಲು ಕುಪಟ ಕುಪ್ಪುಸ, ಇತ್ತ ನೋಡಲು ತಳಿರು ತೋರಣ. ಹಾ ಹಾ, ಎಂತಹ ವೈಭವಪೂರಿತವಾಗಿರುವುದು ಈ ಗೊಲ್ಲನ ಅರಮನೆ. ಆ ಇದೇನು ಕನಸೋ ನೆನಸೋ? ಇರಲಿ. ಆಹಾ, ಅತ್ತ ನೋಡಲು ಶಿಲಾಬಾಲಿಕೆಯರು, ಇತ್ತ ನೋಡಲು ಕುಬುಟ ಕುಪ್ಪುಸ. ಆಹಾ, ಈ ಗೊಲ್ಲನ ಅರಮನೆಯು ನನ್ನ ಅರಮನೆಗಿಂತಲೂ ಬಹಳ ವೈಭವಪೂರಿತವಾಗಿರುವುದಲ್ಲ.
ಇರಲಿ. ಏನಿದು, ರಾತ್ರಿಯೆಲ್ಲ ಗೋಪಿಕಾ ಸ್ತ್ರೀಯರೊಡನೆ ಸರಸ ಸಲ್ಲಾಪಗಳನ್ನಾಡಿ ಕಾಲವನ್ನು ಕಳೆದಿರುವ ಕೃಷ್ಣನು ಕೇವಲ ಹಗಲಿನಲ್ಲಿ ನಿದ್ರಿಸುತ್ತಿರುವನು. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ಈ ಕಡೆ ಪೀಠದಲ್ಲಿ ಕುಳಿತುಕೊಳ್ಳುವನು. ಛೆ! ರಾಜಾದಿರಾಜನಾದ ನಾನು ಈತನ ಚರಣದ ಕೆಳಗಡೆ ಕುಳಿತುಕೊಳ್ಳುವುದೇ ಅಸಂಭವ. ನನಗೆ ಯೋಗ್ಯವಾದ ಪೀಠ ಎಂದರೆ ಇದು. ಇಲ್ಲಿಯೇ ಕುಳಿತುಕೊಳ್ಳುವನು ಕೃಷ್ಣ. ಕೃಷ್ಣನು ಈ ಸಾರಿ ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಯಾವ ಡೈಲಾಗ್ ಇದು? ಹೇಳಿ
ಗೈಸ್, ಯಪ್ಪ, ನಿಜವಾಗ್ಲು ದುರ್ಯೋಧನಂದು ಒಂದು ದರ್ಶನ್ ಅವ್ರದ್ದು ದುರ್ಯೋಧನ ಕುರುಕ್ಷೇತ್ರ ಮೂವಿಲಿ ನೋಡಿರ್ತೀರ ಅನ್ಕೊಳ್ಳಿ. ಅಂದ್ರೆ ಕೃಷ್ಣ ರವಿಚಂದ್ರನ್ ಅವ್ರ ಆ ಕಡೆ ಮಲಗಿರ್ತಾರೆ, ರವಿಚಂದ್ರನ್ ಅವ್ರದ್ದು ಕಾಲ್ ಕೆಳಗಡೆ ಅಂದ್ರೆ ಕಾಲ್ ಮುಗುಲಲ್ಲಿ ನಾ ಕುತ್ಕೊಳ್ಳಲ್ಲ ಅನ್ಬಿಟ್ಟು ತಲೆ ಹತ್ರಕ್ಕೆ ಹೋಗಿ ಆ ಡೈಲಾಗ್ ಹೇಳಿರೋದು ನಮ್ಮ ಅಪ್ಪ.
ಹೇಳಿ ಇನ್ನೊಂದ್ಸತಿ ಹೇಳು.
ಸಕ್ಕತ್ತಾಗಿತ್ತು ನಿಜವಾಗ್ಲೂ.
ಆಡ್ಲ ಆಡ್ಲ ಆಡ್ಲ, ಇನ್ನೊಂದ್ಸತಿ ಹೇಳು.
ಏನಪ್ಪ?
ಹೇಳು ಇದ ಪೂರ್ತ ಈ ಪೂರ ರಿಪೀಟಿಂಗ್ ಹಾಕ್ಲಾ?
ಏದ್ನ?
ತಪ್ಪಾದ್ರ ನಾನು ಪುನಃ
ಇಲ್ಲ ಕಣಪ್ಪ, ಸಕ್ಕತ್ತಾಗದ. ಕರೆಕ್ಟ್ ಒಂಚೂರು ಫೆಲ್ಲಿಂಗ್ ಮಿಸ್ಟೇಕ್ ಒಂದ್ ಏನು ಮಿಸ್ಟೇಕ್ ಇಲ್ಲ ಗೈಸ್. ಕರೆಕ್ಟ್ ಆಗಿ ಒಂದೇ ಒಂದು ಟೇಕಲ್ಲಿ ಹೇಳಿ ಮುಗ್ಸೋದೆ. ನಂಗಂತೂ ನಿಜವಾಗ್ಲೂ ಇಷ್ಟ ಆಯ್ತು. ಒಂದು KGF BGM ಬರ್ತಿದೆ ಗೊತ್ತಾ? ಕ್ರೇಜಿ ಗೈಸ್, ನಮ್ಮ ಅಪ್ಪ ಡೈಲಾಗ್ ಹೊಡೆದಿರೋದು ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗೈಸ್. ನಿಮ್ಗೆ ಅನಿಸ್ತು ಕಮೆಂಟ್ ಮಾಡಿ, ಅಷ್ಟೇ ವಿಷಯ.
ಆಯ್ತು, ಬೇಡ ಈಗ ತಿರ್ಗಾ ರಿಪೀಟಿಂಗ್ ಹಾಕು.
ತಿರ್ಗಾ ಮಾಡಿ ಹೇಳ್ತೀಯಪ್ಪ,
ಇಲ್ಲ ಇಲ್ಲ, ಹಾಕು. ನನಗೆ
ಚೆನ್ನಾಗದೆ ಕಣಪ್ಪ.
ಅದೆಲ್ಲ ಕಲಿ ಹೇಳ ಪೂರ್ತ ಇದು.
ಹಾ
ಈಗ ನಾನು ಏನು ವಾಯ್ಸ್ ಮಾತಾಡಿದ್ದೀನಿ ನನಗೆ ಕೇಳ್ಸಂಗೆ ಹೇಳಿ ಈಗ.
ಹ್ಮ್ ಹ್ಮ್ ಹಾ, ಈ ಫೋನಲ್ಲಿ ಕೇಳಿಸ್ಕೊಡ್ಬೇಕಾ ನಿಂಗೆ?
ಹ್ಮ್ ಹ್ಮ್ ಹ್ಮ್
ಸರಿ ಗೈಸ್, ನಮ್ಮ ಅಪ್ಪನ ನೋಡೋದಂತೆ ವಿಡಿಯೋನ ಇರಿ.
ಇದು
ಅಪ್ಪ, ಈ ದುರ್ಯೋಧನ ಡೈಲಾಗ್ ಎಲ್ಲಿ ಕಲ್ತಿದ್ ನೀನು? ಹಾ,
ಈ ಭಕ್ತ ಪ್ರಹ್ಲಾದ್ ಬೇಕಾ?
ಅಲ್ಲ, ದುರ್ಯೋಧನ ಡೈಲಾಗ್ ಎಲ್ಲಿ ಕಲ್ತಿದ್ದಂತ?
ದುರ್ಯೋಧನ ಡೈಲಾಗ್ ಎಲ್ಲೂ ಕಲೀಲಿಲ್ಲ.
ಈ ಡೈಲಾಗ್ ಎಲ್ಲಿ ಕಲ್ತಿದ್ದಂತ?
ನಮ್ಮೂರಲ್ಲಿ ನಾಟಕ ಮಾಡ್ತಾ ಇದ್ರು.
ಅಲ್ಲ, ಹೋದ್ ವರ್ಷ ಇಲ್ಲ ಆಚೆ ಹೋದ್ ವರ್ಷ ದೊಡ್ಡಮ್ಮ ತಾಯಿ ನಾಟಕ ಮಾಡಿದ್ರಲ್ಲ, ಆ ಟೈಮಲ್ಲಿ ಕಲ್ತ್ಕೊಂಡಿದ್ದ?
ದೊಡ್ಡಮ್ಮ ತಾಯಿ ನಾಟಕ ಏನು ಮೂರಲ್ಲಿ ಮಾಡಿರ್ಲಿಲ್ಲ, ಮೊದಲೇ ಮಾಡಿದ್ರು.
ಅಲ್ಲ, ಈ ಡೈಲಾಗ್ ಎಲ್ಲಿ ಕಲ್ತ್ಕೊಂಡ್ ಬಂದಿದ್ದಂತ?
ಈ ಡೈಲಾಗು ನಾನು ಎಲ್ಲ ಪುರಭವನ ಟೌನಲ್ಲಿ ನಾಟಕ ನೋಡ್ತಾ ಇದ್ದೀನಿ, ಅಲ್ಲೆಲ್ಲ ಕಲ್ತ್ಕೊಂಬಂದಿರೋದು ಈ ಥರ ಆಡ್ತಾರ ಅಂತ.
ಹಾ, ಎಲ್ಲಿ ಇವಾಗ ರೀಸೆಂಟ್ ಆಗಿ ಕಲ್ತಿದ್ದೆ ಇಲ್ಲ ಯಾವಾಗ್ಲೂ ಎಷ್ಟು ವರ್ಷ ಆಗಿತ್ತು ಕಲ್ತಿ?
ರೀಸೆಂಟ್ ಆಗಲ್ಲ, ಆಗ್ಲಿಂದ ಕಲ್ತಿದ್ದು. ಪೌರಾಣಿಕ ಅಂದ್ರೆ ಭಾರಿ ಇಷ್ಟ ನನ್ಗೆ.
ಹಾ,
ಒಂದು 20 ವರ್ಷ ಆಗಿರ್ಬೋದು.
ಈಗ ಕಲ್ತಿದ?
ಮತ್ತ
ಕ್ರೇಜಿ ಗೈಸ್ ನಿಜವಾಗ್ಲು. ಅಪ್ಪ, ಆಗಿನ ಕಾಲದಲ್ಲೆಲ್ಲ ನೀನ್ ನಾಟಕ ಮಾಡ್ತಿದ್ದೆ ಅಲ್ವಾ?
ಇಲ್ಲ ಇಲ್ಲ, ನಾಟಕನೇ ಮಾಡಿಲ್ಲ ಕಣಪ್ಪ.
ಒಂದ್ಸತಿನೂ ನಾಟಕ ಮಾಡಿಲ್ಲ?
ಪಾತ್ರಧಾರಿಗಳು ಅವರು, ಪ್ರೇಕ್ಷಕರು ನಾವು.
ಅಂದ್ರೆ ನಿಂಗೆ ಜಾಸ್ತಿ ಇಷ್ಟ ಆಗೋದು.
ಇಷ್ಟ ಆಗೋದು ಪೌರಾಣಿಕ ನಾಟಕ. ನಾವೇನು ಪಾತ್ರ ಮಾಡಿಲ್ಲ.
ಆಮೇಲೆ ಗೈಸ್ ಇನ್ನೊಂದು ಏನಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಸಿಕ್ಕಾಪಟ್ಟೆ ದೊಡ್ಡ ಅಭಿಮಾನಿ ನಮ್ಮಪ್ಪ. ಅವ್ರ ಡೈಲಾಗ್ ಬಂದ್ರೆ ಪಿನ್ ಟು ಪಿನ್ ಒಂದು ಚೂರು ಮಿಸ್ ಮಾಡ್ದಂಗೆ. ಅಪ್ಪ, ಇದು ಹೇಳಪ್ಪ, ಬಬ್ರು ಅನ್ನೋದು ಹೇಳಪ್ಪ,
ಇಲ್ಲಿ ಬೊಬ್ಬರು ವಾಹನ ನನ್ಗೆ ಇನ್ನೂ ಗೊತ್ತು, ಆದ್ರೂ ತರಬೇತಿ ಮಾಡಿಲ್ಲ. ಜೀವನ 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 ಚೈತ್ರದ ಒಂದು ಡೈಲಾಗ್ ಹೇಳ್ತೀನಿ ಹೇಳ್ಕೊ.
ಹೇಳಪ್ಪ, ಅದು ಬಬ್ರು ಅನ್ನೋದು ಹೇಳಪ್ಪ, ಸಕ್ಕತ್ತಾಗಿರುತ್ತೆ. ಹಾ, ಹೇಳಪ್ಪ.
ಮೀನಾಕ್ಷಿ ಮೀನಾಕ್ಷಿ,
ಮೀನಾಕ್ಷಿ ಮೀನಾಕ್ಷಿ,
ಎಂಥ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ನೀ.
ಒಂದೊಂದು ಒಂದೊಂದು ಮುತ್ತು ಕಣೆ.
ತಪಸ್ ಮಾಡ್ಪಡಿಬೇಕಿಂತ ಮಕ್ಕಳನ್ನ. ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಭೂಕಂಪ ಆಗಿ ಪ್ರವಾಹ ಆಗಿ ಲಕ್ಷೋಪಲಕ್ಷ ಜನ ಸಾಯ್ತಾರೆ, ನಿಮಗೇನೂ ಆಗ್ಲಿಲ್ವಲ್ಲ. ಏನ್ರಮ್ಮ ನೀವು ಮಹಾತಾಯಿ, ಈ ಮಹಾತಾಯಿ ಸೊಸೆರ ನಾಚಿಕೆ ಆಗೋದಿಲ್ವಂದು ಈ SK ಜನ್ಮ ಬದುಕೋಕೆ? ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ನಿಜವಾಗ್ಲೂ ಯಪ್ಪ, ನಮ್ಮಪ್ಪ ನೆಕ್ಸ್ಟ್ ಲೆವೆಲ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ. ಅಪ್ಪ ಇದು ಭಕ್ತ ಪ್ರಹ್ಲಾದ್ ಹೇಳಪ್ಪ, ಭಕ್ತ ಪ್ರಹ್ಲಾದ್ ಹೇಳಪ್ಪ.
ಹರಿ ಹರಿ ಎಂದು ಗಂಟಲು ಆರಿಸಿಕೊಳ್ಳುತ್ತೀಯಲ್ಲ, ಎಲ್ಲಿದ್ದಾನೋ ನಿನ್ನ ಹರಿ? ಸಕಲ ಚರಾಚರ ವಸ್ತು ಅಣು ವೇಣು ತೃಣ ಕಾಷ್ಟಗಳೆಲ್ಲದರಲ್ಲೂ ಇರುವನು. ನಿನ್ನಲ್ಲಿದ್ದರೂ ಇರಬಹುದು, ಇದ್ದರೂ ಇರಬಹುದು. ಆಕಾಶದಲ್ಲಿ ಇರುವನು, ಈ ಭೂಮಿಯಲ್ಲಿ ಇರುವನು, ಈ ಅರಮನೆಯಲ್ಲಿರುವನು, ಅಲ್ಲಿ ಇರುವನು, ಈ ಕಂಬದಲ್ಲಿ ಇಲ್ಲಿ ಇರುವನು, ಆ ಕಂಬದಲ್ಲಿ ಅಲ್ಲಿ ಇರುವನು, ಅಲ್ಲಿಯೂ ಇದ್ದಾನೆ. ಬಲೆ ಪ್ರಹ್ಲಾದ ಕುಮಾರ, ನಿನ್ನನ್ನು ಮಗನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಇಡೀ ವೈಕುಂಠವನ್ನೆಲ್ಲ ಗಲಬಡಿಸಿದರೂ ಸಿಕ್ಕಲಾಗದ ಈ ನನ್ನ ಕುಲವೈರಿ ಹರಿಯನ್ನು ಇಂದು ನಿಂತಲ್ಲಿಯ ತೋರಿಸಿಬಿಟ್ಟೆ ಮಗನೇ. ಆ ಬಲೆ ಬಲೆ, ಭಯಪಡಬೇಡ ಪ್ರಹ್ಲಾದ ಕುಮಾರ. ಇವನ ಮಾಯಾಜಾಲದ ಮಾಯವು ನನ್ನ ಮುಂದೆ ನಡೆಯುವುದಿಲ್ಲ. ಗಾಳಿಗೆ ಸಿಕ್ಕಿದ ತರಗೆಲೆಯಂತೆ ತೂರಿ ಬಿಡುತ್ತೇನೆ. ಭಯಪಡಬೇಡ ಪ್ರಹ್ಲಾದ ಕುಮಾರ.
ಯಪ್ಪ ನಿಜ ಕ್ರೇಜಿ ಗೈಸ್. ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರಲ್ಲ, ನಮ್ಮಪ್ಪ ಆ ರೇಂಜ್ ಅಭಿಮಾನಿ ಅನ್ಕೊಳ್ಳಿ. ನಿಜವಾಗ್ಲೂ ಸೇಮ್ ಡಿಟ್ಟೋ ಡಿಟ್ಟೋ. ಎಷ್ಟು ಎಷ್ಟು ಹಳೆ ಕಾಲದ ಫಿಲಮ್ಗಳು, ಬಬ್ರು ಅನ್ನೋದು ಒಂದು ಆಗ ಆ ಬಬ್ರು ಅನ್ನೋದು ಡೈಲಾಗ್ ಐತಲ್ಲ ಗೈಸ್, ಅಂದ್ರೆ
ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ಅಜಯನಲ್ಲ.
ನೀನು ಅಜಯನಲ್ಲ, ತಾಕತ್ತಿದ್ರೆ ಅಂದ್ರೆ
ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ಅಜಯನಲ್ಲ.
ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ಅಜಯನಲ್ಲ. ಆಮೇಲೆ ಬೃಹನ್ನಳೆಯಂತೆ ಒಂದು ಸಾಂಗ್ ಎಲ್ಲ ಬರ್ತದಲ್ಲ.
ಆಫ್ ಮಾಡು,
ಹಾ ಹೇಳಪ್ಪ ಹೇಳಪ್ಪ, ಅದು ಹೇಳಪ್ಪ ಹುಸಿ ಅದು.
ಆಫ್ ಮಾಡಲ್ಲ. ಇದು ಬಬ್ರುವಾನಲ್ಲ, ಭಕ್ತ ಪ್ರಹ್ಲಾದ.
ಅಲ್ಲ
ಗೆಜ್ಜೆ ಸಪ್ಪಳ ಕೇಳಿ ನಡುಗಿ ಆಫ್ ಮಾಡು ಹೇಳ್ತೀನಿ.
ಹೇಳಪ್ಪ ಹೇಳಪ್ಪ, ಪರವಾಗಿಲ್ಲ ನೆನ್ಸ್ಕೊಂಡು ಹೇಳಪ್ಪ.
ಹೆಜ್ಜೆ ಸಪ್ಪಳ ಕೇಳಿ ಎದರಿ ಓಡಿದ ಹಾಹರಿಯು ಬಾ ಎಂದು ಕೂಗಿದರೆ ಓಡಿ ಬರುವನೇನು? ಗೆಜ್ಜೆ ಕಟ್ಟಿ ಕುಣಿದ ಬೃಹಣ್ಣಯು ಆ ಹೇಡಿ ಹರಿಯು ಬಾ ಎಂದು ಕೂಗಿದರೆ ಓಡಿ ಬರುವನೇನು?
ಗಂಡೆದೆಯ ಗುಂಡಿಗೆಯೋ ಆತರ ಬರ್ತದಲ್ಲಪ್ಪ.
ಅದು ಬಬ್ರುವಾಹನ, ಅದು ಗೊತ್ತಿಲ್ಲ.
ಹಾ ಬಬ್ರುವಾನದ ಹೇಳೋ ಸಕ್ಕದ ಗೈಸ್. ಬಬ್ರುವಾನ ಡೈಲಾಗ್ ನನ್ಗೆ ಹೆವಿ ಫೇವ್ರೇಟ್, ಅಂದ್ರೆ ಅದು ಅಷ್ಟು ಸಕ್ಕದ್ ಇಷ್ಟ ನಂಗಂತೂ. ನಮ್ಮ ಅಪ್ಪಂಗೆ ಇಲ್ಲಪ್ಪ ಅದು ಡೈಲಾಗ್ ಕಲ್ತ್ಕಪ್ಪ, ಅದು ಸಕ್ಕದಾಗಿ ಹೇಳ್ತೀಯ ಕಣಪ್ಪ ಇನ್ನುವೆ. ಅದು ನಮ್ಮ ಅಪ್ಪಂಗೆ ಇನ್ನೂ ಪೂರ್ತಿ ಬಂದಿಲ್ಲ ಗೈಸ್, ಬಟ್ ಆದ್ರೆ ಅದ ಒಂದ್ ಸ್ವಲ್ಪ ಅಂದ್ರೆ ಕರೆಕ್ಟ್ ಒಂದ್ ಎರಡ್ ಸತಿ ನೋಡ್ಕೊಬಿಟ್ರೆ ಸಾಕು, ನಮ್ಮಪ್ಪ ಪಕ್ಕ ಹೇಳ್ತಾರೆ ಅನ್ಕೊಳ್ಳಿ. ಯಾಕಂದ್ರೆ ರಾಜ್ಕುಮಾರ್ ಅವ್ರ ಪಕ್ಕ ಅಭಿಮಾನಿ ನಮ್ಮಪ್ಪ, ಪಕ್ಕ ಹೇಳುತ್ತೆ ಗೈಸ್. ಅದ ಹೇಳ್ತೀಯಲ್ವಪ್ಪ ಅದ?
ಹೇಳ್ತೀನಿ, ಅದಷ್ಟು ಸರಿಯಾಗಿ ಗೊತ್ತಿಲ್ಲ, ಕರೆಕ್ಟ್ ಅಭ್ಯಾಸ ಮಾಡ್ಕೋಬೇಕು.
ಸರಿಯಾಗಿ ಗೊತ್ತಿಲ್ಲ, ಅದಕ್ಕೆ ಅವಮಾನ ಮಾಡೋದು ಬೇಡ ಅಂತ ನಮ್ಮಪ್ಪ ಪೂರ್ತಿ ಹೇಳ್ತಾನಿಲ್ಲ. ಗೊತ್ತಿರೋದನ್ನ ಪಕ್ಕ ಪಿನ್ ಟು ಪಿನ್ ಹೇಳೈತೆ ಗೈಸ್. ನಿಮ್ಗೇನ್ ಅನಿಸ್ತು ಗೈಸ್ ನಮ್ಮ ಅಪ್ಪ ಹೇಳಿದ ಈ ಡೈಲಾಗ್? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅದ್ರಲ್ಲೂ ದುರ್ಯೋಧನ ಡೈಲಾಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗಂತೂ ಗೈಸ್.
ಅಪ್ಪ, ಈ ವಿಡಿಯೋ ಮುಗ್ಸೋ ಇಲ್ಲಿಗೆ ಸಾಕಾ? ಇನ್ನೊಂದು ಡೈಲಾಗ್ ಹೇಳ್ತೀಯಾ?
ಇನ್ನೂ ಡೈಲಾಗ್ ಹೇಳ್ಬೇಕು ಅನ್ನೋ ಒಂದು ಅರ್ಥವಾಗ್ತಾ ಇಲ್ವಲ್ಲ.
ಸಾಕು ಇವತ್ತು ಬಿಡಪ್ಪ, ನೆಕ್ಸ್ಟ್ ಇನ್ನೊಂದು ಬೇರೆ ದಿವಸ ಹೇಳುವ.
ಪಾತ್ರಧಾರಿಗಳು ನಾವು, ವೀಕ್ಷಕರು ಮತ್ತು ಪ್ರೇಕ್ಷಕರು ತಾವು. ಅದರಲ್ಲಿ ಕಾಯಾದು ಅಪ್ ಮಾಡು.
ಇದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಅದು ಹೇಳ್ಬಿಡಪ್ಪ.
ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೊಂದು ಕಾಮೆಂಟ್ ಮಾಡಿ. ಎಲ್ರಿಗೂ ಶುಭೋದಯ, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ನಮ್ಮದು ಕನ್ನಡ, ನಾವೇ ಕನ್ನಡ ಸಾರ್ವಭೌಮರು.
ಜೈ ಕರ್ನಾಟಕ ಮಾತೆ, ಜೈ RCB.
ಜೈ RCB, ಜೈ ಕನ್ನಡ, ಜೈ ಹಿಂದ್, ಜೈ ಕರ್ನಾಟಕ.
ಗೈಸ್, ಈ ಸಲ ಕಪ್ ನಮ್ದೆ. ಗೈಸ್, ಇವಾಗ ಟೈಮು 9:15. ನಮ್ಮ ಅವ್ವ ಉಗೀತಿತ್ತು ಬಂದ್ಬಿಟ್ಟು ಊಟ ಮಾಡಿಲ್ಲ ಬಾಂಬುದೇವಿ, ಊಟ ಮಾಡುವ ಅನ್ಕೊಂಡು ಊಟ ಮಾಡಕ್ ಬರ್ತೀವಿ ಗೈಸ್. ಶಶಿಕಲಾ ಅಡ್ಗೆ ಏನವ ಮಾಡಿದ್ಯಾ ತಾಯಿ? ಹಾ ಅಮ್ಮ, ಏನಮ್ಮ ಬ್ಯಾಗ್ ಹಾಕೊಂಡಿರೋದು? ಹಾ? ಶಶಿಕಲಾ, ಏನ್ ಹೊಸ ಸೋಕಿ ಇವೆಲ್ಲ? ಏನ್ ಬ್ಯಾಗ್ ಹಾಕೊಂಡಿರೋದು ಮಾ? ಏನಾದ?
ಜ್ವರ ಚೆಕ್ ಮಾಡಕ.
ಎಂತದ? ಏನ್ ಮಾಡ್ತಿದ್ಯಾ?
ಜ್ವರ ಇದ್ದವ ಇಲ್ವ ಅಂತ ಚೆಕ್ ಮಾಡಕ.
ಹಾ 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 ನನ್ ತಾಯಿ ಬೇವನ್ ಕಡಿಲ ಅನಿಸ್ತಾ? ಹಾ.
ಇಲ್ಲ.
ಬೇವನ್ ಕಡಿ ಅದು.
ಜ್ವರ ಚೆಕ್ ಮಾಡಕ.
ಅಯ್ಯೋ.
ಅಂತಾರಲ್ಲ.
ಥರ್ಮೋಮೀಟ್ರು. ಹ್ಮ್ ಹ್ಮ್
ಯಾರೋ ಡಾಕ್ಟರ್ ಬಂದಿದ್ರು, ಅವ್ರ ಜೊತೆ ಮಾತಾಡ್ಕೊಂಡ್
ಮಾ, ಬಿಡು ಬಿಡು, ಸಾಕ್ ಸಾಕ್ ಬಿಡು. ನನ್ ಇವಾಗ ಒಬ್ಬಿಟ್ಟು ತಿಂದಿರೋದು ಅಷ್ಟೇ, ಸಾಕ್ ಬಿಡು. ನನ್ನ ತಾಯಿ ಬೇವನ್ ಕಟ್ಟಿಲ್ಲ ಲೋಜದು.
ಅದ್ ಯಾರೋ ಡಾಕ್ಟರ್ ಬಂದಿದ್ರೆ ಅವ್ರು ಕಲ್ಸ್ಕೊಟ್ರು.
ಏನ?
ಈ ತರ ಚೆಕ್ ಮಾಡ್ಕೊಂಡು ಅಂತ.
ನಮ್ಕಂಡಿಕೊಂಡ್ ಬಿಡು ತಾಯಿ, ಆಯ್ತು.
ಪಲ್ಯ ಹಾಕಿಲ್ಲ?
ಅವ್ವ ಬೇಡ ಕಣವ ನಿನ್ ಪಲ್ಯ, ಮಧ್ಯಾಹ್ನ ತಿನ್ಬಿಟ್ಟೆ, ಊಸ್ಬಿಟ್ರೆ ಹೊಸಿ ವಾಸನೆ ಹೊಡಿತಲ್ಲ ನಿಜವಾಗ್ಲು ಕಣವ.
ನಿಂಗಮ್ಮ ಮಾಡ್ಕೊಟ್ಟಿರೋ ಪಲ್ಯ.
ಅಯ್ಯಪ್ಪ, ಏನ್ ಹಂಗೆ ಹೊಟ್ಟೆನೇ ಸರಿ ಇಲ್ಲ, ಹೊಟ್ಟೆನೇ ಕೆಟ್ಟೋಯ್ತು ಅದ್ ತಿನ್ಬಿಟ್ಟು.
ನೀರ್ ಬಸ್ಕೊ, ಫಿಲ್ಟರ್ ನೀರ್ ಇಲ್ಲ.
ಫಿಲ್ಟರ್ ನೀರಿಲ್ಲ?
ಸಿದ್ದೇನು ಬಸ್ಕೊ ಚಲ್ಬೇಕು.
ನೀನ್ ಬಸ್ಕೊಡ್ ಬಾ ಸುಮ್ನೆ. ಏಯ್, ಹೊಂಟೋಯ್ತಾಳೆ ಅಲ್ಲಿ ಉಜ್ಬೇಕಂತ ಈ ಬೇವನ್ ಕಡ್ಡಿಲಿ ಉಜ್ತಾ ಇರೋದ್ ನೋಡು. ಅದು ನೈಟ್ ಟೈಮಲ್ಲಿ. ಎಂತ ನಿನ್ನಂತ ಅಮ್ಮ ಕಣಮ್ಮ, ಬೆಳಗ್ಗೆ ಹೊತ್ತು ಉಜ್ಜೋದ್ ನೋಡು, ನೀನ್ ನೈಟ್ ಹೊತ್ತು ಯಾರು ಅಲ್ಲಿ ಉಜ್ಜಾರ? ನನ್ ತಾಯಿ. ನೀನ್ ಉಂಡ್ಯಾ? ಗೈಸ್, ಇವತ್ತು ಗದೆ ಇಷ್ಟ, ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you, ಆಮೇಲೆ ಲವ್ you.